ನಮಸ್ಕಾರ ಕರ್ನಾಟಕ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಕೇಂಬ್ರಿಡ್ಜ್ ಅಂತ ಒಂದು ಸಿಟಿಗೆ ಬಂದಿದ್ದೀನಿ. ಇದು ಏನಕ್ಕೆ ಫೇಮಸ್ ಅಂದ್ರೆ, ನಾವು ಸ್ಕೂಲಲ್ಲೆಲ್ಲ ಇರ್ಬೇಕಾದ್ರೆ ನೆನಪಿರ್ಬೋದು ನಿಮ್ಗೆ, ಗ್ರಾವಿಟೇಷನಲ್ ಫೋರ್ಸ್ ಅಂತ ಒಂದು ಲಾ ಓದ್ತಾ ಇದ್ವಿ, ನ್ಯೂಟನ್ ಕಂಡಿಡ್ದಿದ್ದು. ಆ ಗ್ರಾವಿಟೇಷನಲ್ ಫೋರ್ಸ್, ಗ್ರಾವಿಟೇಷನಲ್ ಥಿಯರಿ ಹುಟ್ಟಿದ್ದೇ ಈ ಸಿಟಿಯಲ್ಲಿ. ನೀವೆಲ್ಲರೂ ಕತೆ ಕೇಳೇ ಇರ್ತೀರಾ, ನ್ಯೂಟನ್ ಮಲಗಿದ್ದ, ಅವನ ಮೇಲೆ ಆಪಲ್ ಬಿತ್ತು, ಸೊ ಅದು ಈ ಗ್ರಾವಿಟೇಷನಲ್ ಥಿಯರಿ ಡಿಸ್ಕವರಿ ಆಗಕ್ಕೆ ಕಾರಣ ಆಯ್ತು ಅಂತ. ಸೊ ನಾನಿವತ್ತು ನಿಮ್ಗೆ ಆ ಮರ, ಆಪಲ್ ಮರನ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಲಿ ಇನ್ನೊಂದು ಸ್ಪಾಟ್ ಇದೆ, ಅದಕ್ಕೂ ಹೋಗೋಣ. ಹಾ ಎಕ್ಸ್ಪ್ಲೋರ್ ಮಾಡೋಣ ಸಿಟಿನ, ಬನ್ನಿ ಎಲ್ಲ ಸೇರ್ಕೊಂಡು. ಈ ಕೇಂಬ್ರಿಡ್ಜ್ ಸಿಟಿದು ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಪ್ರಪಂಚದಲ್ಲಿರೋ ತುಂಬಾ ಮೇಧಾವಿಗಳೆಲ್ಲ ಇಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂತ ಒಂದು ಯೂನಿವರ್ಸಿಟಿ ಇದೆ ಇಲ್ಲಿ, ವಿಶ್ವವಿದ್ಯಾಲಯ, ಇಲ್ಲೇ ಓದಿರೋದು. ಇನ್ನೊಂದು ಸರ್ಪ್ರೈಸಿಂಗ್ ವಿಷಯ ಏನು ಅಂದ್ರೆ, ನಮ್ಮ ಇಂಡಿಯಾದವರೇ ಆದಂತಹ ರಾಮಾನುಜನ್ ಮ್ಯಾಥಮೆಟಿಕ್ಸ್ ಪಂಡಿತರು, ಅವರು ಸಹ ಇಲ್ಲಿ ಓದಿದ್ದಾರೆ. ಆಮೇಲೆ ಇನ್ನೊಂದು ಹೇಳಲೇಬೇಕಾದಂತ ವಿಚಾರ ಏನು ಅಂದ್ರೆ, ನಮ್ಮ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರು ಸಹ ಕೇಂಬ್ರಿಡ್ಜ್ನ ಟ್ರಿನಿಟಿಯಲ್ಲೇ ಓದಿದ್ದು. ಸೊ ಇಷ್ಟೊಂದು ಇತಿಹಾಸ ಇರುವಂತಹ ಸಿಟಿ ಇದು. ಅದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ದಂಗೆ ಗ್ರಾವಿಟೇಷನಲ್ ಥಿಯರಿ ಡಿಸ್ಕವರಿ ಆದಂತಹ ಸಿಟಿ. ಸೊ ಆಪಲ್ ಟ್ರೀ ನಾವು ನೋಡ್ಲೇಬೇಕು ಗುರು. ನಾನು ಸ್ಕೂಲಲ್ಲೆಲ್ಲ ಓದ್ಬೇಕಾದ್ರೆ ಈ ಗ್ರಾವಿಟೇಷನಲ್ ಲಾಸು ಎಲ್ಲ ಓದ್, ಆಪಲ್ ಕೆಳಗಡೆ ಬಿದ್ದು ನ್ಯೂಟನ್ಗೆ ಈ ಐಡಿಯಾ ಬಂತು, ಈ ಕತೆಗಳೆಲ್ಲ ಕೇಳಬೇಕಾದ್ರೆ ದೇವರಣೆ ಅನ್ಕೊಂಡಿರ್ಲಿಲ್ಲ ನಾನು ಈ ಸಿಟಿಗೆ ಬಂದು ಆ ಆಪಲ್ ಟ್ರೀನ ನೋಡ್ತೀನಿ ಅಂತ. ಹಾ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಲೈಫ್ ಚೇಂಜ್ ಆಗೋಗುತ್ತೆ, ಎಲ್ಲಿಂದ ಎಲ್ಗೋ ಕರ್ಕೊಂಡ್ ಬಂದ್ಬಿಡುತ್ತೆ. ಬನ್ನಿ ಆ ಮರ ನೋಡ್ಕೊಂಡು ಮುಂದೆ ನೋಡೋಣ ಏನೇನಿದೆ ಅಂತ. ನಾವು ರೋಡ್ ದಾಟ್ಬೇಕಾದ್ರೆ ನೋಡಿ ಇಲ್ಲಿ ರೆಡ್ ಸಿಗ್ನಲ್ ಇದೆ, ಆ ಕಡೆ ಹೋಗಕ್ ನನ್ಗೆ ಹೋಗಂಗಿಲ್ಲ ನಾನು. ಸೊ ಇಲ್ಲೊಂದು ಬಟನ್ ಇದೆಯಲ್ಲ, ಈ ಬಟನ್ ಪ್ರೆಸ್ ಮಾಡ್ಬಿಟ್ಟು ವೆಯ್ಟ್ ಮಾಡ್ಬೇಕು. ಸೊ ಅದು ಗ್ರೀನ್ ಟರ್ನ್ ಆಗುತ್ತೆ ನಾನು ಬಟನ್ ಪ್ರೆಸ್ ಮಾಡಿದ್ಮೇಲೆ. ಸೊ ಈ ವೆಹಿಕಲ್ಸ್ ಗಳೆಲ್ಲ ಸ್ಟಾಪ್ ಆಗುತ್ತೆ, ನಾನು ಆರಾಮಾಗಿ ರೋಡ್ ಕ್ರಾಸ್ ಮಾಡ್ಕೋಬಹುದು. ಬೇಗ ಬೇಗ ನೋಡ್ಕೊಳ್ರಪ್ಪ. ಇದೇ ಯೂನಿವರ್ಸಿಟಿ ಆಫ್ ಕೇಂಬ್ರಿಡ್ಜ್. ಇದು ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಅಂತೆ. ಆ ಯೂನಿವರ್ಸಿಟಿ ಸಿಕ್ಕಾಪಟ್ಟೆ ದೊಡ್ಡದು, ಇಡೀ ಸಿಟಿನ ಸರೌಂಡ್ ಮಾಡ್ಕೊಂಡಿದೆ ಇದು. ಆ ಕಡೆ ಎಲ್ಲ ಹೋದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್, ಸೈನ್ಸ್ ಡಿಪಾರ್ಟ್ಮೆಂಟ್ ಎಲ್ಲ ಸಿಗುತ್ತೆ. ಇದು ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಕಡೆ ನಾನು ಹೋಗ್ತಾ ಇರೋ ದಾರಿಯಲ್ಲಿ ಸಿಕ್ತು, ಅದಕ್ಕೋಸ್ಕರ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಹಿಂದ್ಗಡೆ ಡಿಪಾರ್ಟ್ಮೆಂಟ್ ಆಫ್ ಕೆಮಿಸ್ಟ್ರಿದು ಎಂಟ್ರಿ ತೋರಿಸ್ದೆ ನೋಡಿ. ಇದು University of Cambridge department of engineering, ಇದೇ ಎಂಟ್ರಿ.
ಹಾ, ನಾವು ವಿ ಟಿ ಯು ಅಲ್ಲಿ ಮಾಡೋ ಇಂಜಿನಿಯರಿಂಗು ಕೇಂಬ್ರಿಡ್ಜ್ ಆಫ್ ಯೂನಿವರ್ಸಿಟಿಯಲ್ಲಿ ಮಾಡೋ ಇಂಜಿನಿಯರಿಂಗು ತುಂಬ ವ್ಯತ್ಯಾಸ ಇರುತ್ತೆ. ಅದಕ್ಕೂ ಇದಕ್ಕೂ ಕಂಪೇರೇ ಮಾಡ್ಕೊಳಂಗಿಲ್ಲ ನಾವು. ಸೈಟ್ ಸೀಯಿಂಗ್ ಬಸ್ ಇದು, open bus. So tickets book ಮಾಡಿಕೊಂಡು ಹೋದ್ರೆ ಮೇಲ್ಗಡೆ ಕೂತ್ಕೊಂಡು ಆರಾಮಾಗಿ ಸಿಟಿ ವ್ಯೂ ಕರ್ಕೊಂಡು ಹೋಗ್ತಾರೆ. ನೋಡ್ಬೋದು ಇಡೀ ಎಂಟೈರ್ ಸಿಟಿನ. ನಾವು ಕಾಲ್ನಡಿಗೆಯಲ್ಲೇ ನೋಡೋಣ. ಓಕೆ, ಈಗ ನಾವು ರೀಚ್ ಆಗಿದ್ದೀವಿ ಫಸ್ಟ್ ಡೆಸ್ಟಿನೇಷನ್. ಇದನ್ನ ಮ್ಯಾಥಮ್ಯಾಟಿಕಲ್ ಬ್ರಿಡ್ಜ್ ಅಂತ ಕರೀತಾರೆ. ಹಳೆ ಹೆಸರು ವುಡನ್ ಬ್ರಿಡ್ಜ್ ಅಂತ ಕೂಡ ಇತ್ತು, ಬಟ್ ಫೇಮಸ್ ಆಗಿರೋದು ಇದು ಮ್ಯಾಥಮ್ಯಾಟಿಕಲ್ ಬ್ರಿಡ್ಜ್ ಅಂತ. ಸೊ ಈ ಬ್ರಿಡ್ಜ್ ಬಂದು ಸೆವೆಂಟೀನ್ ಫಾರ್ಟಿ ನೈನ್ ಅಲ್ಲಿ ಜೇಮ್ಸ್ ಎಸೆಕ್ಸ್ ಅನ್ನೋ ಒಬ್ಬ ಪರ್ಸನ್ ಕನ್ಸ್ಟ್ರಕ್ಟ್ ಮಾಡಿರೋದು. ಇದಕ್ಕೊಂದು ಮಿತ್ ಕೂಡ ಇದೆ. ಮಿತ್ ಅಂದ್ರೆ ನಿಜ ಅಲ್ಲ ಅನ್ನೋ ಒಂದು ಸಂಗತಿ. ನ್ಯೂಟನ್ ಈ ಕನ್ಸ್ಟ್ರಕ್ಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ರು ಅಂತ. ಸೊ ಅದು ಮಿತ್ ಅಂತ ಪ್ರೂವ್ ಆಗಿದೆ, it's not true. ಆಮೇಲೆ ಇದು ಸೆವೆಂಟೀನ್ ಫಾರ್ಟಿ ನೈನ್ ಅಲ್ಲಿ ಕನ್ಸ್ಟ್ರಕ್ಟ್ ಆಯ್ತು ಅಂತ ಹೇಳಿದ್ನಲ್ಲ, ಅದಾದ ನಂತರ ಎರಡು ಸರಿ ರಿನೋವೇಟ್ ರಿನೋವೇಟ್ ಆಗಿದೆ. ಗೊತ್ತು, ವುಡ್ ಅಂದ್ರೆ ಆಬ್ವಿಯಸ್ಲಿ ಮಳೆ, ಗಾಳಿ, ಸ್ನೋ, ಬಿಸಿಲು ಇದಕ್ಕೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿ ಎರಡು ಸಲ ಇದನ್ನ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅದು ಈ ವಿಶೇಷತೆ ಏನಪ್ಪಾ ಇದರಲ್ಲಿ ಮ್ಯಾಥಮ್ಯಾಟಿಕಲ್ ಬ್ರಿಡ್ಜ್ ಅಂತ ಯಾಕೆ ಕರೀತಾರೆ ಅಂದ್ರೆ, ಇದು ನೋಡಿ ಆರ್ಚ್ ಶೇಪ್ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಇದು ಆರ್ಚ್ ಶೇಪ್ ಅಲ್ಲಿ ಇದ್ರೂ ಕ- ಸಹ ಯಾವುದೇ ಬೆಂಡಿಂಗ್ ವುಡ್ ನ ಯೂಸ್ ಮಾಡಿಲ್ಲ. ಎಲ್ಲಾ ವುಡ್ ಸ್ಟ್ರೈಟ್ ವುಡ್, ಯಾವ್ದು ಬೆಂಡ್ ಆಗಿಲ್ಲ. ಆಮೇಲೆ ಯಾವುದೇ ಟೂಲ್ಸ್ ಯೂಸ್ ಮಾಡಿಲ್ಲ. No nails, no nuts and no bolts. So ಅದ್ರದ್ದು ಅದಕ್ಕೋಸ್ಕರ ಇದನ್ನ ಮ್ಯಾಥಮ್ಯಾಟಿಕಲ್ ಬ್ರಿಡ್ಜ್ ಅಂತ ಕರೀತಾರೆ. That's the beauty of science. ಈ ಸೇಮ್ ಬ್ರಿಡ್ಜ್ ರೆಪ್ಲಿಕಾ ಈಗ ಆಕ್ಸ್ಫರ್ಡ್ ಸಿಟಿಯಲ್ಲಿ ಕೂಡ ಇದೆ. ಸೊ ಫಸ್ಟ್ ಮಾಸ್ಟರ್ ಪ್ರಿಂಟ್ ಇದೇನೆ, ಇದನ್ನ ಕಾಪಿ ಮಾಡಿ ಆಕ್ಸ್ಫರ್ಡ್ ಸಿಟಿಯಲ್ಲಿ ಸೇಮ್ ಕೈಂಡ್ ಆಫ್ ಬ್ರಿಡ್ಜ್ ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಈಗ ಇಲ್ಲಿ ಕಾಫಿ ಕುಡಿಯೋಣ ಅಂತ ಬಂದಿದ್ದೀನಿ. ಇಲ್ಲಿ ನನ್ನ ಫೇವ್ರೆಟ್ ಬಕ್ಲಾವಾ ಕೂಡ ಇದೆ. So definitely I'm gonna try this baklava today. ಇವಾಗ ಸ್ವಲ್ಪ ಕಾಫಿ ಕುಡಿಯೋ ಟೈಮು. ಮ್ಯಾಥಮೆಟಿಕಲ್ ಬ್ರಿಡ್ಜ್ ಎಲ್ಲ ನೋಡಿದ್ರಲ್ವಾ, ಸೊ ಈಗ ಕಾಫಿ ಕುಡಿದ್ಬಿಟ್ಟು ಡೈರೆಕ್ಟಾಗಿ ಆ್ಯಪಲ್ ಟ್ರೀ ನೋಡೋಕೆ ಹೋಗ್ಬಿಡೋಣ. ಆ್ಯಪಲ್ ಟ್ರೀ ನೋಡ್ಬಿಟ್ಟು ಒಂದು ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಏನಾದ್ರು ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದರೆ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಮನೆಗೆ ಜೂಟ್. ಆಮೇಲೆ ಇನ್ನೊಂದು ಇಲ್ಲಿ ನನ್ನದು ಫೇವ್ರೆಟ್ ಒಂದು ಸ್ವೀಟ್ ಇದೆ, ಬಕ್ಲಾವಾ ಅಂತ. ಇದು ಟರ್ಕಿಶ್ ಸ್ವೀಟ್ ಆ್ಯಕ್ಚುಲಿ, ಸಖತ್ತಾಗಿರುತ್ತೆ. ಬ್ಯಾಂಗ್ಳೂರಲ್ಲೂ ಸಿಗುತ್ತೆ, ಟ್ರೈ ಮಾಡಿ. ಎಲ್ಲಾದರೂ ನಿಮಗೆ ಕಾಣಿಸಿದ್ರೆ ಹುಡ್ಕೊಂಡಾಗಾದ್ರೂ ತಿನ್ನಿ. ಒಂದ್ಸಲಿ ತಿಂದಾದ್ಮೇಲೆ ಅಡಿಕ್ಟ್ ಆಗ್ಬಿಡ್ತೀರಾ. ನಾನು ಹಿಂಗೆ ನನ್ನ ಫ್ರೆಂಡು, ನಾವು ಲಕ್ಸೆಂಬರ್ಗ್ ಅಂತ ಒಂದು ಕಂಟ್ರಿಗೆ ಹೋದಾಗ ನನ್ನ ಫ್ರೆಂಡ್ ಇದಕ್ಕೆ ತಿನ್ನು, ಟ್ರೈ ಮಾಡು ಅಂತ ಕೊಟ್ಟ. ಅವತ್ತು ತಿಂದಿದ್ದು ಗುರುವೆ, ಇವತ್ತವರೆಗೂ ಎಲ್ಲಿ ಕಂಡ್ರೂ ಬಿಡಲ್ಲ, ತಗೊಂಡ್ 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 ತಿಂತೀನಿ. ಆ, ನೋಡೋಕೆ ಈ ತರ ಇರುತ್ತೆ, ಸಖತ್ತಾಗಿರುತ್ತೆ.
ದೇವರಾಣೆ, ಎಲ್ಲರೂ ಸಿಕ್ಕಿದ್ರೆ ಮಾತ್ರ ಟ್ರೈ ಮಾಡದೆ ಮಾತ್ರ ಹೋಗ್ಬೇಡಿ. ನೋಡ್ರಪ್ಪ, ಸ್ಟೂಡೆಂಟ್ ಸಿಟಿ ಅಂದ್ರೆ ಹಿಂಗಿರುತ್ತೆ. ಎಲ್ಲ ಮಜಾ ಮಾಡ್ಕೊಂಡು ಸಮ್ಮರ್ಗೆ ಬಿಸಿಲು ಕಾಯಿಸ್ಕೊಂಡ್ ಕುತ್ಕೊಂಡಿದ್ದಾರೆ. ಲೈಫ್ ಅಂದ್ರೆ ಹಿಂಗಿರ್ಬೇಕು. ಆಕ್ಚುಲಿ ಸಿಕ್ಸ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ನ್ಯೂಟನ್ ಅವರು ಈ ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಜಾಯ್ನ್ ಆಗ್ತಾರೆ ಓದಕ್ಕೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಆ ಸಿಕ್ಸ್ಟೀನ್ ಸಿಕ್ಸ್ಟಿ ಒನ್ ಪೀರಿಯಡ್ ಅಲ್ಲಿ ಈ ಪ್ಲೇಗ್ ಅನ್ನೋ ಒಂದು ಕಾಯಿಲೆ ಇಲಿಗಳಿಂದ ಹರಡ್ತಿತ್ತಲ್ಲ, ಅದು ಔಟ್ ಬ್ರೇಕ್ ಆಗುತ್ತೆ ಈ ಸಿಟಿಯಲ್ಲಿ. ಸೊ ಅವರು ಕಾಲೇಜ್ ಬಿಟ್ಟು ವಾಪಸ್ ಮನೆಗೆ ಹೋಗ್ಬೇಕಾಗುತ್ತೆ. ಆ ಟೈಮಲ್ಲಿ ಅವರು ಗ್ರಾವಿಟೇಷನಲ್ ಥಿಯರಿ ಡಿಸ್ಕವರ್ ಮಾಡಿದ್ದು. ಇದು ಕಾಲೇಜಲ್ಲಿ ಓದೋ ಟೈಮಲ್ಲಿ ಆಗಿದ್ದಲ್ಲ ಅದು. ಈ ಪ್ಲೇಗ್ ಯಾವಾಗ ಬ್ರೇಕ್ಔಟ್ ಆಯ್ತು, ಅದಾದ ನಂತರ ಅವ್ರ ಮನೆಗೆ ಹೋಗ್ತಾರೆ ವಾಪಸ್ಸು. ಲಿಂಕನ್ ಶೇರ್ ಅಂತ ಅವ್ರ ಸಿಟಿ, ಅವರು ಹುಟ್ಟ ಹುಟ್ಟಿದಂತ ಊರು. ಸೊ ಲಿಂಕನ್ ಶೇರ್ ಅಂತ ಅವ್ರ ಊರ ಹೆಸರು, ಅವ್ರ ಹುಟ್ಟೂರು. ಸೊ ಲಿಂಕನ್ ಶೇರ್ ಅಲ್ಲಿ ಅವ್ರ ಮನೆ ಹತ್ರ ಇರುವಂತಹ ಆಪಲ್ ಟ್ರೀ ಇಂದ ಆಪಲ್ ಬೀಳೋದ್ ನೋಡಿ ಈ ಗ್ರಾವಿಟೇಷನಲ್ ಥಿಯರಿ ಬಗ್ಗೆ ಅವರು ರಿಸರ್ಚ್ ಸ್ಟಾರ್ಟ್ ಮಾಡಿ gravitational law, gravitational theory discover ಆಗುತ್ತೆ. ಬಟ್ ಏನು ಅಂದ್ರೆ ಆ ಆಪಲ್ ಟ್ರೀ ಅವ್ರ ಮನೆ ಹತ್ರ ಏನಿತ್ತಲ್ಲ, ಆ ಆಪಲ್ ಟ್ರೀ ಈಗ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಆಗ್ಬಿಟ್ಟಿದೆ. ಸೊ ಇಲ್ಲ, ಬಟ್ ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಆ ಆಪಲ್ ಟ್ರೀ ಅವ್ರ ಮನೆ ಹತ್ರ ಏನಿತ್ತು ಅದ್ರ ಆಫ್ ಶೂಟ್ ಅಂತಾರೆ, ಅಂದ್ರೆ ಬುಡದಲ್ಲಿ ಒಂದು ಚಿಗುರು ಹೊಡೆಯುತ್ತಲ್ಲ, ಆ ಚಿಗುರು ಹೊಡೆದಿರೋ ಒಂದು ಗಿಡನ ತಗೊಂಬಂದು ಈ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಪ್ಲಾಂಟ್ ಮಾಡ್ತಾರೆ. ಸೊ ಒರಿಜಿನಲ್ ಹೇಳ್ಬೇಕಂದ್ರೆ ಅದೇ ಮರ ಅಲ್ಲ, ಬಟ್ ಅದೇ ಮರದ ಒಂದು ಆಫ್ ಶೂಟು. ಸೊ ಅಥೆಂಟಿಸಿಟಿ ಇದೆ. ಅದೇ ಮರದಿಂದ ಬುಡದಲ್ಲಿ ಬಿಟ್ಟಂತ ಒಂದು ಆಫ್ ಶೂಟ್, ಒಂದು ಚಿಕ್ಕ ಚಿಗುರನ್ನ ತಗೊಂಡ್ ಬಂದು ಈ ಟ್ರಿನಿಟಿ ಯೂನಿವರ್ಸಿಟಿ ಮುಂದೆ ನೆಡ್ತಾರೆ. ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಅವರು ಇದನ್ನ ಪ್ಲಾಂಟ್ ಮಾಡಿ ಇವತ್- ಇವತ್ತಿನ ತನಕ ಅದನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಸೌಭಾಗ್ಯ ಏನು ಅಂದ್ರೆ, ಆ ಗ್ರಾವಿಟೇಷನಲ್ ಥಿಯರಿ ಬಗ್ಗೆ ಸ್ಕೂಲಲ್ಲೆಲ್ಲ ಓದ್ಬೇಕಾದ್ರೆ ಆ first law, second law, third law ಅಂತ ದೇವರಾಣೆ ಅನ್ಕೊಂಡಿರ್ಲಿಲ್ಲ ನಾನು ಆ ಆಪಲ್ ಬಿದ್ದಂತ ಮರನ ಕಣ್ಣಾರೆ ನೋಡ್ತೀನಿ ಅಂತ. ನಾನ್ ನಿಮ್ಗೂ ತೋರಿಸ್ಬಿಡ್ತೀನಿ ನೋಡಿ. ಇದೇ ಆ ಆಪಲ್ ಮರ. ನಮ್ ಸ್ಕೂಲ್ ಡೇಸ್ ನ ತಲೆ ತಿಂದಂತ ಗ್ರಾವಿಟೇಷನಲ್ ಥಿಯರಿ ಮತ್ತೆ ಲಾಸ್ ಕ್ರಿಯೇಟ್ ಮಾಡಿದಂತ ಆಪಲ್ ಮರ ಇಲ್ಲಿದೆ ನೋಡಿ. ಹತ್ರ ಹೋಗಂಗಿಲ್ಲ, ಬೋರ್ಡ್ ಹಾಕಿದ್ದಾರೆ. ಇದು ಟ್ರಿನಿಟಿ ಕಾಲೇಜು. ನಮ್ಮ ನಾನಾಗ್ಲೇ ಹೇಳ್ದಂಗೆ ಶ್ರೀನಿವಾಸ ರಾಮಾನುಜನ್ ಅವರು ಇದಾರಲ್ಲ, ಅವರು ಓದಂತಹ ಯೂನಿವರ್ಸಿಟಿ ಇದು. ಸಿಟಿ ನೋಡಿ, ಒಂದ್ಸರಿ ತೋರಿಸ್ತೀನಿ. ಏನೇ ಹೇಳಿ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಬಂದು ಈ ಆಪಲ್ ಮರ. ಏನ್ ಗುರು, ದೇವರಾಣೆ ಅನ್ಕೊಂಡಿರ್ಲಿಲ್ಲ ನಾನು ಲೈಫಲ್ಲಿ ಇದನ್ನೆಲ್ಲ ನೋಡ್ತೀನಿ ಅಂತ. ಆಹಾ, ಆ ದೇವ್ರಿಗೊಂದು thanks. ಇವತ್ತಿನ ಕೇಂಬ್ರಿಡ್ಜ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಪಲ್ ಟ್ರೀ ಮುಂದ್ಗಡೆ ಎಂಡ್ ಮಾಡ್ತಾ ಇದ್ದೀನಿ. ಅದು Newton's apple tree, gravitational force discovery ಆದಂತಹ ಟ್ರೀ ಇದು, ಮಾಡಿದಂತಹ ಟ್ರೀ ಇದು. ಗ್ರಾವಿಟೇಷನಲ್ ಫೋರ್ಸ್ನ ಡಿಸ್ಕವರಿ ಮಾಡಿದಂತಹ ಟ್ರೀ ಮುಂದೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ನಾನು ವಿಡಿಯೋಗಳು ಮಾಡಬೇಕು ಅಂದರೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ, because ನನಗೂ ಬೇಜಾನ್ ಕೆಲಸಗಳಿರ್ತವೆ. ಆ ಕೆಲಸಗಳ ಮಧ್ಯೆ ಸ್ವಲ್ಪ ಟೈಮ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಟೈಮ್ ಮಾಡಿಕೊಂಡು ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ, ಬೇರೆ ಬೇರೆ ದೇಶಗಳನ್ನ ಕರ್ ದೇಶಗಳಿಗೆ ಕರ್ಕೊಂಡೋಗಿ ತೋರ್ಸೋಕ್ಕೂ ಟ್ರೈ ಮಾಡ್ತೀನಿ. ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ, ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಐದಾರು ಕಂಟ್ರಿಗೆ ಹೋಗ್ಬಿಟ್ಟಿದ್ದೀನಿ. ಆವಾಗೆಲ್ಲ ಯೂಟ್ಯೂಬಿನ ಮಾಡ್ತಿರ್ಲಿಲ್ಲ ನಾನು. ಪ್ರಾಬಬ್ಲಿ ನಾನು ಆವಾಗ ವೀಡಿಯೋಗಳು ಮಾಡೋಕ್ಕೆ ಶುರು ಮಾಡಿದ್ದಿದ್ರೆ ಆ ಕಂಟ್ರಿಗಳಲ್ಲಿರುವಂತಹ ಡಿಫ್ರೆಂಟ್ ಜಾಗಗಳು, ಆ, ಅಲ್ಲಿನ ಕಲ್ಚರ್ನೆಲ್ಲ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಅನ್ಫಾರ್ಚುನೇಟ್ಲಿ ನಾನು ಆವಾಗಿನ್ನ ಏನು ವೀಡಿಯೋಸ್ ಮಾಡ್ತಿರ್ಲಿಲ್ಲ. ಈಗೀಗ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋಸ್ ಮಾಡೋಕ್ಕೆ. ಸೊ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. Thank you so much. Bye bye.